ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಮ್ಮ ಸಂಜೆ ಬರ್ತೀನಿ, ಇದು ಬೆಳಗ್ಗೆನೇ ಬರ್ತಿ ಬೆಳಗ್ಗೆನೇ ಹೊರಟಿದ್ರು, ನೋಡಿದ್ರೆ ಸಂಜೆ ಆಗೋಯ್ತು ಬರೋಷ್ಟೊತ್ತಿಗೆ. ಆ ಟ್ರಾಫಿಕಲ್ಲೆಲ್ಲ ಬರೋಷ್ಟೊತ್ತಿಗೆ ಅದು ಬೇರೆ. ನಾವಮ್ಮ ಹನ್ನೆರಡು ಗಂಟೆಗೆ ಹೊರಡಬೇಡ ಅಂತ ಹೇಳಿದೆ. ಹನ್ನೆರಡು ಗಂಟೆಗೆ ಹೊರಟ್ರೆ ಮಧ್ಯಾಹ್ನ ನಿಮಗೆ ಗೊತ್ತಿರೋಂಗೆ ಬಸ್ ಅಂತೂ ಎಷ್ಟು ಟ್ರಾಫಿಕ್ ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್. ಅದಕ್ಕೆ ಇದನ್ನು ವ್ಲಾಗ್ನ ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವ್ಲಾಗ್ ಲೆಂತಿ ಆಗುತ್ತೆ ಅಂದ್ಬಿಟ್ಟು ನಾನು ಅದಕ್ಕೆ ಸಂಜೆನ ಮತ್ತೆ ವ್ಲಾಗು ಬೇರೆ ವ್ಲಾಗ್ ಹಾಕಿದ್ರೆ ಆಗುತ್ತೆ ಬಿಡು ಅಂದ್ಬಿಟ್ಟು ನಾನು ಇದು ಸಂಜೆ ಆರೂವರೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಅಮ್ಮ ಬರೋಷ್ಟೊತ್ತಿಗೆ ಆರೂವರೆ ಆಗೋಯ್ತು. ಎಷ್ಟು ಪಾಪ ಸುಸ್ತಾಗಿ ಕಾಲು ನೋವು ಅಂತ ಹೇಳ್ತೀನಿ ನಾವಮ್ಮ. ಆದರೂ ಅವ್ರ ಮೊಮ್ಮಗು ನೋಡೋ ಖುಷಿಗೋಸ್ಕರ ಬಂತು. ಅದಕ್ಕೇ ಬರ್ಬೇಕಾದ್ರೆ ಆಟೋ ಬುಕ್ ಮಾಡ್ಕೊಂಡು ಬಂದುಬಿಡು ಮಮ್ಮಿ ಅಂತ ಅಂದೆ. ಅದಕ್ಕೆ ಅಲ್ಲಿಂದ ಬುಕ್ ಮಾಡ್ಕೊಂಡು ಇಲ್ಲಿಗೇನು ಅವ್ರಿಗೆ ಹೇಳಿದ್ರೆ ಸಾಕು, ಅಡ್ರೆಸ್ ತಂದುಬಿಟ್ಟು ಇಲ್ಲೇ ಅಪಾರ್ಟ್ಮೆಂಟ್ ಹತ್ರ ನಿಲ್ಲಿಸ್ತಾರೆ. ಅದಕ್ಕೆ ಸರಿ ಅಂದ್ಬಿಟ್ಟು ಇವಾಗ ಅಮ್ಮ ಬಂದರು, ಅವರಿಗೆ ದುಡ್ಡು ಕೊಡ್ತಾ ಇದ್ದಾರೆ. ಸರಿ, ನಾನು ಅಮ್ಮಂಗೆ ಹೇಳ್ದೆ, ನನಗೆ ಕಾಲು ನೋವು ಮಮ್ಮಿ, ನೀನೇನು ಬರೋಕ್ಕೆ ಹೋಗ್ಬೇಡ ಇವಾಗ ಬಿಡು, ಏನಾಗಲ್ಲ ಅಂದ್ರೂ ಅವನಿಗೆ ಹಂಗೆ ಆಗಿದೆಯಲ್ಲ ನೋಡೋಕ್ಕೋಸ್ಕರ ಬರಲೇಬೇಕು ಅಂದ್ಬಿಟ್ಟು ಬಂತು. ಅವ್ರು ನನ್ನ ಮಕ್ಕಳ ಸೈಕಲ್ ಹೊಡಿತಾಯಿದ್ರು ಕೆಳಗಡೆ. ನಾನು ಸರಿ ಅಂತ ನೋಡ್ತಾಯಿದ್ದೆ, ಕಾಯ್ತಾನೇ ಇದ್ವಿ. ಬರ್ತಿದ್ದೆ ಇಲ್ಲಿ ಬರ್ತೀನಿ. ಅಮ್ಮ ಬೇರೆ ಫೋನ್ ತಗೊಬಂದಿಲ್ಲ. ನಮ್ಮಮ್ಮ ಫೋನು ಒಂದಿತ್ತು ಫೋನು, ಅದು ಯೂಸ್ ಮಾಡ್ದಲೆ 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 ಫುಲ್ಲು ಡೆಡ್ಡಾಗಿ ಹೋಗಿದೆ. ಸರಿ ಅಂತಲೇ ಅಮ್ಮ ಅಲ್ಲಿ ಫೋನ್ ಬಸ್ಸಲ್ಲಿ ಇರ್ತಾರಲ್ಲ ಪಕ್ಕ ಪಕ್ಕದಲ್ಲಿ ಅಕ್ಕಪಕ್ಕದವ್ರ ಹತ್ರ ಇಸ್ಕೊಂಬಿಟ್ಟು ಫೋನ್ ಮಾಡ್ತಾರೆ. ಮಾಡಿಬಿಟ್ಟು ಇಲ್ಲಿದ್ದೀನಿ ಅಂತ ಹೇಳ್ತೀನಿ. ನಾನು ಒಂದೂವರೆಯಲ್ಲಿ ಮಾಡೈತೆ, ಅಲ್ಲಿದ್ದೀನಿ ಅಂತ ಅಂದರು, ಬೆಳ್ಳೂರು ಕ್ರಾಸ್ ಹತ್ರ ಆ ಕಡೆ ಸೈಡು. ಸರಿ ಬಿಡು, ಒಂದು ಮೂರು ನಾಲ್ಕು ಗಂಟೆ ವರ್ಷದ ಬಂದುಬಿಡ್ತೈತೆ ಅಂತ ಅಂದ್ಕೊಂಡ್ರೆ ನಾಲ್ಕು ಗಂಟೆ ಆಯಿತು, ಐದು ಗಂಟೆ ಆಯಿತು, ಫೋನು ಮಾಡಲಿಲ್ಲ. ಆಮೇಲೆ ಬಸ್ ಇಳಿದ್ಮೇಲೆ ಆಟೋಗೆ ಹತ್ಬೇಕಾದ್ರೆ ಅವ್ರಿಗೆ ಅಡ್ರೆಸ್ ಹೇಳ್ಬೇಕು. ಆವಾಗ ನಮ್ಮಮ್ಮ ಫೋ ಇದು ಫೋನ್ ಮಾಡಿಸ್ತಾ ಅವಾಗ ಅಂದೆ. ಬರೋಷ್ಟೊತ್ತಿಗೆ ಪಾಪ ಆರೂವರೆ ಆಗೋಯ್ತು. ಸರಿ ಅಂದ್ಬಿಟ್ಟು ಇವಾಗ ಲಿಫ್ಟಲ್ಲಿ ಕರ್ಕೊಂಡು ಹೋಗ್ತೀನಿ. ನಮ್ಮ ಅಮ್ಮಂಗೆ ಖುಷಿ, ಅವ್ನ ಮೊಮ್ಮಗಂಗೆ ಹಂಗೆ ಆಗಿದೆಯಲ್ಲ ನೋಡ್ತಾ ಇರೋದಕ್ಕೇ. ಅದಕ್ಕೆ ಹೇಳ್ಕೊಂಡು ಇವಾಗ ಕರ್ಕೊಂಡು ಮನೆಗೆ ಹೋಗ್ತಾಯಿದ್ದೀನಿ.
ಹ್ಮ್ ಅಮ್ಮ ಮಟನ್ ಟೀ ಕೊಡಮ್ಮ. ಎಲ್ಲೈತೆ?
ಅಂತಿದ್ದೆಲ್ಲ ಅಂತಿದ್ದೆ ಬರುತ್ತೆ ಅಂತಿದ್ದೆ.
ಅವನಿಗೆ ಗೊತ್ತು ತಗೋ.
ಗೊತ್ತು ಅವನಿಗೆ.
ನೋಡಿ ಹೆಂಗ.
ಗೊತ್ತು. ನನ್ನ ಮಗ ನಿಮ್ಮ ಅಜ್ಜಿ ಕಾಲಾಗಲ್ಲ.
ನೋಡಿ, ಬೆಳಗ್ಗೆ ಹೊರಟಿರೋದು ಇವಾಗ ಬಂದೈತೆ ಇಷ್ಟೊತ್ತಿಗೆ. ಹನ್ನೆರಡು ಗಂಟೆಗೆ ಹೊರಟೈತೇನೋ, ಇಷ್ಟು ತಕ್ಕ ಆಯ್ತು ಇವಾಗ. ಅವಾಗಲೇ ಟೈಮ್ ಎಷ್ಟು ಗೊತ್ತಾ? ಆರೂವರೆ ಆಗೋಯ್ತು ಪಾಪ, ಇಷ್ಟು ತಕ್ಕ ಬಂದೈತೆ. ಈ ಟ್ರಾಫಿಕಲ್ಲಂತೂ ಏನು ಊಟನೇ ಮಾಡಿರೋದಿರಬೇಕಾ ನಮ್ಮಮ್ಮ.
ಹ್ಞೂ, ಮಾಡಿರೋ ತಗ. ಊಟ ಮಾಡಿದ್ದ?
ಅದಕ್ಕೆ ಹ್ಞೂ
ಏನ್ ತಿಂದೆ?
ತಿಂದಿರೋದು ನಿಮ್ಮ ಅಜ್ಜಿ ಬರೀ ಸುಳ್ಳು ಸುಳ್ಳು ಹೇಳುತ್ತೆ. ಬಿಸಿ ಮಾಡೋಣ ಮಮ್ಮಿ ನೀರು.
ಮತ್ತೆಲ್ಲ ಹೋದ ಅಪ್ಪಲ್ಲೇ
ಅಪ್ಪು ಅಜ್ಜಿ ಕರೆದಿತ್ತು ನೋಡು.
ಬಾಯ್ಲೆ.
ಹಾಂ ಹ್ಞೂ ಮೀಟಿಂಗ್ ಐತೆ, ಮೈಸೂರಿಗೆ ಹೋಗ್ಬೇಕು. ಅದು ಬೇರೆ ಕಾಡು ಗಾಡೀಲೇನೋ ಹೋಗಿದ್ದಾರೆ.
ಏ ನಮ್ಮೂರ್ ಬಸ್ಸೇ ಟ್ರಾಫಿಕ್ ಅಂತದ ಇದು ಜಾಮು. ನಮ್ಮ ಕಡೆಯಿಂದ ಬಂದಿದ್ದೆ.
ಹಾಂ ಹಾಂ ಹನ್ನೆರಡು ಗಂಟೆ ತಾನೇ ಹತ್ತಿದ್ದು ನೀನು?
ಅಮ್ಮಕ್ ಇಲ್ಲಿಂದ ಯವ್ವ ಎಲ್ಲಿ ಬರಕತ್ತ ಕಣಮ್ಮ.
ಅದಕ್ಕೆ ಫಸ್ಟು ಬಿಸಿನೀರು ಕಾಯಿಸ್ಕೊಟ್ಬಿಟ್ಟೆ, ಸ್ವಲ್ಪ ಕುಡಿದು ಕುತ್ಕೊಂಡಿಲ್ಲಿ. ಅದಕ್ಕೆ ಬೇಗನೆ ಮುದ್ದೆ ಮಾಡಿಕೊಟ್ಬಿಡ್ತೀನಿ. ಅದಕ್ಕೆ ನನಗೆ ನನಗೆ ಸಾಕು ಬರೀ ಮುದ್ದೆ ಒಂದು ಮಾಡಿಕೊಟ್ಬಿಡು ಅಂತೇಳಿ ಸರಿ ಅಂದ್ಬಿಟ್ಟು ನಾನು ಬಿಸಿ ಮುದ್ದೆ ಮಾಡಿಕೊಟ್ಬಿಟ್ಟೆ. ನಾನು ಸಾಂಬಾರು ಹಂಗೆ ಮಟನ್ ಸಾಂಬಾರು ಬ ಮಧ್ಯಾಹ್ನನೇ ಬರುತ್ತೆ ಬಿಡು, ಒಂದು ಮೂರು ಗಂಟೆ ನಾಲ್ಕು ಗಂಟೆ ಆಯ್ತು ಅಂದ್ಕೊಂಡ್ರೆ ನೋಡ್ರಿ ಹಿಂಗಾಗೋಯ್ತು. ಸರಿ ಇವಾಗಲೇ ಬಿಸಿ ಮುದ್ದೆ ಮಾಡ್ಕೊಳೋಣ ಅಂತ ಅಂದ್ಕೊಂಡು ಮಾಡ್ಕೊತಿದ್ದೆ ಮುದ್ದೆ. ಈ ಕಡೆ ಅನ್ನನೇ ಮಾಡಿದ್ನ ಸ್ವಲ್ಪ, ನಮ್ಮಮ್ಮ ಜಾಸ್ತಿ ಅನ್ನ ಊಟ ಮಾಡೋದಿಲ್ಲ, ಮುದ್ದೆ ಅಂದ್ರೇ ಇಷ್ಟ ನಮ್ಮ ಅಮ್ಮಂಗೆ. ಸರಿ ಅಂದ್ಬಿಟ್ಟು ಅವ್ನ ಮೊಮ್ಮಗನ ಹತ್ರ ಕುತ್ಕೊಂಡು ಮಾತಾಡ್ಕೊತಾ ಇದ್ರು. ಸರಿ ಅಂದ್ಬಿಟ್ಟು ಇವಾಗ ಮುದ್ದೆ ಎಲ್ಲ ಮಾಡಿಕೊಟ್ಟೆ, ನಮ್ಮಮ್ಮ ಊಟ ಮಾಡ್ತಾಯಿದ್ರು. ಅವನಿಗೂ ಅಷ್ಟೇ ತಿನ್ನಿಸ್ಕೊಂಡು ನಮ್ಮಮ್ಮ ಹಂಗೇನೆ ತಿಂತಾಯಿದ್ರೆ ನಮ್ಮ ಮೊಮ್ಮಕ್ಳಿಗೆ ತಿನ್ನಿಸ್ಕೊಂಡು ತಿಂತಾನೆ ಇರಬೇಕಲ್ವ. ಸರಿ ಅಮ್ಮ ಊಟ ಮಾಡ್ತೀವಿ, ಸರಿ ಅಮ್ಮ ತೆಗ್ದಿಟ್ಬಿಡು ಎಲ್ಲದನ್ನು, ಬ್ಯಾಗಲ್ಲಿ ಇದೆಯಲ್ಲ ಎಲ್ಲ ತೆಗ್ದಿಕ್ಕು, ಮೊಟ್ಟೆ ಎಲ್ಲ ಇದ್ದಾವೆ, ಮಾವಿನ ಹಣ್ಣೆಲ್ಲ ನೋಡು, ತುಪ್ಪ ಎಲ್ಲ ಕವರೆಲ್ಲ ತೆಗಿ ಅಂತ ಅಂದರು. ಸರಿ ಅಂದ್ಬಿಟ್ಟು ಇವಾಗ ತೆಗ್ದ್ಬಿಟ್ಟು ನೋಡ್ತಾ ಇದ್ದೀನಿ. ನಾನು ಏನು ತರಬೇಡ ಮಮ್ಮಿ ಅಂತ ಹೇಳ್ದೆ, ನಾನು ಇಟ್ಕೊಬರೋಕ್ಕಾಗಲ್ಲ ಪಾಪ ಅಮ್ಮಂಗೆ ಕೈ ನೋವುತ್ತಲ್ವಾ, ಕೈ ನೋವಿಗಿನ್ಸ್ಕ ಈಗಿಂತ ನಮಗೆ ಇಟ್ಕೊಂಡು ಭಾರ ವೇಟಿಗೆ ಕಾಲು ನೋವು ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ತರಬೇಡ ಮಮ್ಮಿ ಅಂತ ಹೇಳ್ತಾ ಇರ್ತೀನಿ. ಎಲ್ಲಿ ತಂದೆಮ್ಮ
ಯಾವುದು
ಮಾವಿನ ಹಣ್ಣು?
ಯಾವ ತವ
ತಪ್ಪದು.
ಅಣ್ಣ ಇರೋದ ಜೋರಾಗಿರೋದ?
ಹಾಂ ಹಾಂ
ಅಯ್ಯೋ, ತಿನ್ನಕ್ಕೆ ಇಷ್ಟು ತಂದೆ ಇಲ್ಲಿ ತಿನ್ನಕ ಅಣ್ಣ ಇರೋದು.
ಅಂಗಡಿ ಅಂಗಡಿ ತಂದೆ ಮಮ್ಮಿ.
ಹ್ಞೂ, ಅವನ ಅಂಗಳ ಕುಯ್ಕೊಂಡ್ಬಂದು.
ಅದಕ್ಕೆ ಮಾವಿನ ಹಣ್ಣೆಲ್ಲ ತಗೊಬಂದೈತೆ ನಮ್ಮಮ್ಮ. ಅದು ನೋಡಿದೆ ಸ್ವಲ್ಪ ಕುಯ್ಕೊ ಬಂದಿತ್ತು, ಅದು ಅಣ್ಣ ಹಣ್ಣಿಗೆ ಇಟ್ಟಿತ್ತಲ್ವ, ಅದಕ್ಕೆ ಚೆನ್ನಾಗಿದೆಯಾ ನೋಡು ಕುಯ್ಕೊಂಡು ತಿನ್ನು ಅಂತ. ಸ್ವಲ್ಪ ಹುಳಿ ಹುಳಿ ಇತ್ತು. ಇವಾಗೆಲ್ಲ ಕಲರ್ ಹಾಕಿ ಹಣ್ಣು ಮಾಡೋದ್ರಿಂದ ಸ್ವೀಟ್ ಇರುತ್ತೆ, ಇದು ಸ್ವಲ್ಪ ಹುಳಿ ಹುಳಿ ಇತ್ತಾ. ಸರಿ ಅಂದ್ಬಿಟ್ಟು ಕಾಫಿ ಪೌಡ್ರನ್ನ ಅಷ್ಟೇ ನಮ್ಮಮ್ಮ ಇದು ಸ್ವಲ್ಪ ಕಾಫಿ ಬೀಜ ಎಲ್ಲ ಇತ್ತು, ಅದನ್ನೆಲ್ಲ ಅಂಗಡಿಗೆ ಕೊಟ್ಬಿಟ್ಟು ಅದನ್ನು ಪ್ಯಾಕ್ ಪ್ಯಾಕೆಟಲ್ಲಿ ಕಾಫಿ ಪೌಡರ್ ಮಾಡಿಸ್ಕೊಂಡು ಸರಿ ಅಂದ್ಬಿಟ್ಟು ಕಾಫಿ ಪೌಡರ್ ನಿಂಗೂ ತಗೋ ತಗೊಬಂದಿದ್ದು ಒಂದು ಪ್ಯಾಕೆಟು ಅಂತ ಹೇಳಿದೆ. ತುಪ್ಪ ಇತ್ತು, ತುಪ್ಪ ಯಾಕೆ ಮಮ್ಮಿ ತಗೊಬಂದೆ ಅಂತ ಹೇಳ್ತೀನಿ. ಸರಿ ಅವನಿಗೆ ಹಾಕೊಂಡು ತಿನ್ನಿಸು, ನೀನು ತಿನ್ನು, ಎಲ್ಲ ಹಂಗೆ ಹಾಳು ಮಾಡಬೇಡ ಹಂಗೆ ಅಂತ ನಿಮಗೆ ಗೊತ್ತಿರೋಂಗಲ್ವ, ಹಳ್ಳಿ ಕಡೆಯಲ್ಲಿ ಹೆಂಗೆ ಮಾತಾಡ್ತೀವಲ್ವ. ಸರಿ ಅಂದ್ಬಿಟ್ಟು ತುಪ್ಪ ತಂದಿದ್ದು. ಅದಕ್ಕೆ ನಾಟಿ ಮೊಟ್ಟೆನೂ ಅಷ್ಟೇ, ನಾನು ಇವಾಗ ತಾನೇ ತುಪ್ಪ ಕಾಯಿಸ್ಕೊಂಡು ತೊಗೊಬಂದಿದ್ದೆ, ಅದೇನು ಸ್ವಲ್ಪ ಇತ್ತು ಎಷ್ಟೊಂದು, ಅದಕ್ಕೆ ಸರಿ ಬಿಡು ತಿನ್ನು ಹಾಕ್ಕೊಂಡೆ ಅಂತಂದು ನೋಡಿದ್ರೆ ಆ ಅಮ್ಮ ಇದು ಮೊಟ್ಟೆ ತೊಗೊಂಡಿದ್ದೆ, ಮೊಟ್ಟೆ ಬಾಕ್ಸಾಗ ಹಾಕೊಂಬಂದಿತ್ತು ಅಕ್ಕಿ ಹಾಕೊಂಡು. ನೋಡಿದ್ರೆ ಅವಾಗ ಮಲ್ಲೆ ಹೂವು ಹಿಡ್ಕೊಬಂದೈತೆ ಕುಯ್ಕೊಂಡು. ಅದಕ್ಕೆ ಸರಿ ಕಟ್ಕೊಡ್ತೀನಿ ಅಂದ್ಬಿಟ್ಟು ಏನು ಗಮ್ ಅಂತಿತ್ತು ಅಂದರೆ ಮಾತ್ರ ಅದು ಎಷ್ಟು ಚೆನ್ನಾಗಿ ಹಿಡ್ಕೊಂಬೈತೆ ನೋಡಿ ನಮ್ಮಮ್ಮ ಕವರಲ್ಲಿ. ಏನೋ ಒಂಥರ ಖುಷಿ, ಚಿಕ್ಕ ಚಿಕ್ಕದೇ ಆಸೆ ಅಲ್ವ ಎಲ್ಲರಿಗೂ, ಹೆಣ್ಮಕ್ಳಿಗಾದ್ರೂ ಅಷ್ಟೇ. ನಮ್ಮಮ್ಮ ನನಗೆ ಅದು ತಂದ್ಕೊಡೋದು ಇದು ತಂದ್ಕೊಡೋ ಅಂತ ಆಸೆ ಇರಲ್ಲ, ಏನೋ ಪ್ರೀತಿನ ತಂದ್ಕೊಟ್ಟಿರ್ತಾರಲ್ಲ ಅದನ್ನೇ ಖುಷಿ ಅನಿಸುತ್ತೆ. ಸರಿ ಅಂದ್ಬಿಟ್ಟು ಮೊಟ್ಟೆ ಎಲ್ಲ ನನ್ನ ಮಗನಿಗೆ ಬೇಯಿಸ್ಕೊಡು, ಅವನಿಗೆ ಅವನಿಗೆ ಬೇಯಿಸ್ಬಿಟ್ಟು ಕೊಡು ನಟ್ಟೆ ನಾಟಿ ಮೊಟ್ಟೆ ಅಂದ್ಬಿಟ್ಟು ಅವನಿಗೆ ಡಾಕ್ಟ್ರ್ ಹೇಳಿದ್ರು ಸ್ವಲ್ಪ ಮೊಟ್ಟೆ ಎಲ್ಲ ಜಾಸ್ತಿ ಕೊಡಿ ಅಂತಂದ್ರಲ್ಲ, ಅದಕ್ಕೆ ನಾನು ಹೇಳಿಲ್ಲ ನಮ್ಮ ಅಮ್ಮಂಗೆ ಮೊಟ್ಟೆ ತಗೊಬಂತ, ಎಲ್ಲ ನಮ್ಮ ಅಮ್ಮನೇ ತಗೊಬಂದಿದ್ರು.
ಸರ್ ನೆನ್ಬಿಟ್ಟು ತೆಂಗಿನಕಾಯಿನೂ ಅಷ್ಟೊಂದು ನಾಲ್ಕೈದು ತೆಂಗಿನಕಾಯಿ ತಗೊಬಾ ಮಮ್ಮಿ, ಕಾ ಇದು ಏನಪ್ಪ ಕಾಯಿ ಇದ್ದಾವೆ, ಮತ್ತು ನಾನು ಬರೋಷ್ಟೊತ್ತಿಗೆ ಇದು ಏನಪ್ಪ ಬರೋಕ್ಕಾಗೋದಿಲ್ಲ ಇವಾಗ, ಆಮೇಲೆ ನಾನು ದುಡ್ಡು ಕೊಟ್ಟು ತಗೊಳಕ್ಕಾಗಲ್ಲ ಅಂದೆ. ಸರಿ ಅಂದ್ಬಿಟ್ಟು ನಮ್ಮಮ್ಮ ನಮ್ಮಮ್ಮ ಕಾಲಿಗೆ ಹಚ್ಕೊಳಕ್ಕೆ ಒಂದು ಇದು ತಗೊಬಂದಿತ್ತಾ ಮೂವು ಥರದ್ದು, ಅದಕ್ಕೆ ನಿನಗೂ ತಗೊಬ ಒಂದು ಬಾಟ್ಲಿ ತಂದಿದ್ದೀನಿ, ನಿನಗೂ ಕೈ ನೋವಲ್ವಾ ಹಚ್ಕೊ ಅಂತ ಹೇಳ್ತು. ಸರಿ ಅಂದ್ಬಿಟ್ಟು ತಗೊಬಂದು ಇವಾಗೆಲ್ಲ ಎತ್ತಿಕ್ತಾ ಇದ್ದೀನಿ. ಎತ್ತಿಕ್ಕೆಲ್ಲ ಆಯಿತು. ಹೂವನೂ ಇತ್ತು ನಮ್ಮಮ್ಮ, ಅದಕ್ಕೆ ಸರಿ ನಾನು ಕಟ್ಕೊಡ್ತೀನಿ ಅಂತಂದು. ಸರಿ ಇವಾಗ ನಮ್ಮ ಮನೆಯವ್ರು ಬರೋದು ಲೇಟ್ ಆಗುತ್ತೆ, ನಮ್ಮ ಮನೆಯವ್ರು ಬರೋದು ಬೆಳಗ್ಗೆ ಆಗುತ್ತೆ, ಸರಿ ಬಿಡು ಅಂತಂದರು. ನಾನು ಅದಕ್ಕೆ ಸರಿ ಊಟ ಎಲ್ಲ ಮಾಡಿಬಿಟ್ಟು ಕುತ್ಕೊಂಡು, ನನಗೆ ಯಾಕೋ ಹೊಟ್ಟೆ ಹಸ್ತಿರ್ಲಿಲ್ಲ, ಮಧ್ಯಾಹ್ನ ತಿಂದ್ಬಿಟ್ಟಿದ್ನಲ್ಲ ಏನೋ ಒಂಥರ ಡೈಜೆಷನ್ ಆದಂಗೆ ಆಗಿತ್ತು. ಸರಿ ಅಂತ ಆಮೇಲೆ ಬೇಕಾದ್ರೆ ಊಟ ಮಾಡಿದ್ರೆ ಆಗುತ್ತೆ, ಅವನಿಗೆ ಅಪ್ಪಗೆ ಊಟ ಮಾಡಿಸ್ಕೊಂಡು, ಅಮ್ಮನೂ ಅವಳು ಬಿಸಿ ಮುದ್ದೆ, ಅವಳು ಬಂದಿದ್ದಲ್ಲ ಸಂಜೆ ಸ್ಕೂಲಿಂದ, ಅದಕ್ಕೆ ಬಿಸಿ ಮುದ್ದೆ ಅವಳಿಗೂ ಸಹ ಅವ್ರ ಅಜ್ಜಿ ಜೊತೆ ಮಾಡಿತ್ತಲ್ಲ ಅವಾಗ ಒಂಚೂರು ಅರ್ಧ ತಿನ್ನಿಸ್ದೆ ಅವಳಿಗೆ. ಹೂವು ಕಟ್ತಾಯಿತ್ತು ನೋಡಿ ಅಮ್ಮ, ಎಷ್ಟು ಚೆನ್ನಾಗಿತ್ತು ಅಂದರೆ ಸರಿ ಕಟ್ಕೊಡ್ತೀನಿ ಬಿಡು, ಕವರ್ ಹಾಕಿ ಇಟ್ಕೊ, ಬೆಳಗ್ಗೆ ಮುಡ್ಸ್ ಮುಡ್ಕೊಳ್ಳಂತೆ, ಇಲ್ಲಾಂದ್ರೆ ಅವಳಿಗೂ ಮುಡ್ಸಂತೆ ದೇವರಿಗೆ ಏನಂದ್ರೆ ಅಂದ್ರೆ ಸರಿ ಅಂದ್ಬಿಟ್ಟು ಫಿಲಮಿನ ನನ್ನ ಮಕ್ಕಳು ಹಾಕಿದ್ರು ಇಬ್ಬರೂ ಕೂತ್ಕೊಂಡು ನೋಡ್ತಾ ಇದ್ವಿ ಮೂವಿನ. ನೋಡಿ ಕಟ್ಕೊಡ್ತೆ ಎಷ್ಟು ಚೆನ್ನಾಗಿತ್ತು ಅಂದರೆ ಒಂದು ಮೊಳ ಇಲ್ಲಂತೂ ಒಂದು ಮೊಳಕ್ಕೇ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಅಂತಾರೆ, ಅದಕ್ಕೆ ಒಂದು ಎರಡು ಮೊಳ ಅಷ್ಟು ಆಗಿತ್ತು. ಸರಿ ಅಂತ ಬೆಳಗ್ಗೆ ಮುಡ್ಕೊಂಡ್ರೆ ಆಗುತ್ತೆ ಬಿಡು ಅಂದ್ಬಿಟ್ಟು ನಾನು ಕವರ್ ಹಾಕಿ ಎತ್ತಿಟ್ಕೊಂಡು, ಇನ್ನು ಬೆಳಗ್ಗೆ ಅಮ್ಮ ರೆಡಿ ಆಗ್ತೈತೆ, ನಾನು ಹೋಗ್ಬಿಡ್ತೀನಿ, ನನಗೆ ಟೈಮ್ ಆಗುತ್ತೆ, ಆಮೇಲೆ ನನಗೆ ಕರ ಗಿರ ಹಾಕುತ್ತೆ ಹಸು ಅಂತ ಅಂದ್ಕೊಂಬಿಟ್ಟು ಅದಕ್ಕೆ ರೊಟ್ಟಿ ಹಾಕಿದ್ದೆ. ರೊಟ್ಟಿ ಹಾಕ್ಬಿಟ್ಟು ಊಟ ಮಾಡಿಸ್ಬಿಟ್ಟು ನಮ್ಮ ಅಮ್ಮಂಗೆ ಕಲಿಸ್ಕೊಡ್ತಾ ಇದ್ದೀನಿ. ಇವಾಗ ಸರಿ ಅಂದ್ಬಿಟ್ಟು ಲಿಫ್ಟಲ್ಲೇ ಬಿಟ್ಟು ಹೋಗೋಣ ಅಂದ್ಬಿಟ್ಟು ನಾನು ಲಿಫ್ಟಲ್ಲಿ ಕರ್ಕೊಂಡೋಗ್ಬಿಡ್ತೀನಿ ಕೆಳಗಡೆ. ಇದು ಅಲ್ಲಿ ಅಕ್ಕ ಬರ್ತಾರೆ ನೋಡೋಕೆ ಬೈತಲ್ಲ ಅಕ್ಕ, ಅದಕ್ಕೆ ಅಕ್ಕನೇ ಬಿಡ್ತೀನಿ ಅಂತ ಹೇಳ್ತಲ್ಲ, ಸರಿ ಬಿಡು ಅಂದ್ಬಿಟ್ಟು ನಾನು ಕೆಳಗಡೆ ಕಳಿಸ್ಕೊಡ್ತೀನಿ. ಅಲ್ಲಿ ಇಲ್ಲಿ ಇದ್ರ ಹತ್ರ ಬ ಆಟೋ ಸ್ಟ್ಯಾಂಡ್ ಹತ್ರ ಬಿಟ್ಟರೆ ಸಾಕು, ಆಮೇಲೆ ಕ ಅಮ್ಮ ಬಸ್ ಗಿಸ್ಸಲ್ಲಿ ಹೋಗುತ್ತೆ. ನಮ್ಮಮ್ಮ ಆಟೋ ಗೀಟೋ ಮಾಡ್ಕೊಡ್ತೀನಿ ಅಂದರೆ ಸಾಕು ಹಿಂಗೆ ಆಡುತ್ತೆ, ಅದು ಬೇಡ ನನಗೆ ಅಲ್ಲಿ ಬಸ್ಸಿಗೆ ಬಿಡು ಸಾಕು ಹೋಗ್ತೀನಿ ಅಂತ. ಅದಕ್ಕೆ ನಾನು ಕವರಲ್ಲಿ ಏನೇನು ಹಾಕಿ ಏನೇನು ಕೊಟ್ಟಿದ್ದೀವಿ ಬ್ಯಾಗಲ್ಲಿ ಅಂತಿದ್ದಾನೆ. ಏನೂ ಕೊಟ್ಟಿಲ್ಲ ಮಮ್ಮಿ ಅಷ್ಟೇ, ಇದು ಏನಪ್ಪ ಸ್ವಲ್ಪ ಇದಿತ್ತು ಮಾಲ್ಟ್ ಇತ್ತು, ಸೊ ಮಾಲ್ಟ್ ಪೌಡರ್ ಕೊಟ್ಟಿದ್ದೆ. ಕವರೆಲ್ಲ ಬೇಕಾಗಿತ್ತು, ನಮ್ಮಮ್ಮ ಬ್ಯಾಗ್ಗಳೆಲ್ಲ ಬೇಕು ಅದಕ್ಕೆ ಬ್ಯಾಗೆಲ್ಲ ಕೊಟ್ಟೆ. ಸರಿ ಅಂದ್ಬಿಟ್ಟು ಅಕ್ಕನ ಜೊತೆಗೆ ರವಂಡೆ ನನಗೆ ಒಂದು ಸ್ವಲ್ಪ ರವಂಡೆ ನಾಲ್ಕೈದು ರವಂಡೆ ಮಾಡಿ, ನಮ್ಮ ಪಾಪ ಗಾನು ಇದ್ದಾಳಲ್ಲ ಅಕ್ಕನ ಮಗಳು, ಅದಕ್ಕೇ ಒಂದು ನಾಲ್ಕೈದು ಮಾಡಿ ಕೊಟ್ಟು ಕಳಿಸ್ದೆ. ಸರಿ ಅಂದ್ಬಿಟ್ಟು ಅಕ್ಕ ಬಂದಿತ್ತು, ಅದಕ್ಕೆ ಕರ್ಕೊಂಡೋಗಿ ಬಿಡ್ತೀನಿ ನಾನು ಅಲ್ಲಿ ಅಂಗಡಿ ಹತ್ರ ಹೋಗ್ತಿತ್ತಲ್ಲ ಹಂಗೇನೆ, ಸರಿ ಬಿಡ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಯ್ತು. ಸರಿ ಅಂದ್ಬಿಟ್ಟು ಇವಾಗ ಮೇಲ್ಗಡೆ ಬರ್ತಾಯಿದ್ದೀನಿ. ನೋಡಿ ಅಮ್ಮನ ಕಲಿಸ್ಕೊಟ್ಟೆ. ನಾಳೆ ಹೋಗು ಅಂತಂದ್ರೂ ಕೇಳ್ತಾ ಇಲ್ಲ, ಹೋಗ್ತೀನಿ ಹೋಗ್ತೀನಿ ಅಂತಂದರು. ಸರಿ ಅಂತ ಅಮ್ಮನಿಗೂ ತಿಂಡಿ ಎಲ್ಲ ಮಾಡಿಕೊಟ್ಟೆ, ಅವ್ರನ್ನೂ ಕಲಿಸ್ಕೊಟ್ಟಾಯಿತು. ಇವಾಗ ಎಷ್ಟು ಕೆಲಸ ಇದೆ ಅಂದರೆ ಇವತ್ತು ಶುಕ್ರವಾರ ಬೇರೆ ಆಗಿರೋದ್ರಿಂದ ನೋಡಿ ಪಾತ್ರೆ ಎಲ್ಲ ತೊಳಿತಾ ಇದ್ದೆ, ಹಂಗೆ ಬಿಟ್ಟೆ. ಸರಿಯಪ್ಪ ಫಸ್ಟ್ ಅಮ್ಮನ ಕಲಿಸ್ಕೊಟ್ಬಿಡೋಣ, ಅಮ್ಮ ಹಸು ಕರ ಹಾಕಂಗಿದೆ, ಅದಕ್ಕೆ ಸರಿ ನಾನು ಹೋಗ್ಬಿಡ್ತೀನಿ, ಸುಮ್ಮನೆ ಅವಳಿಗೆ ಕಷ್ಟ ಆಗ್ತದೆ ಒಬ್ಳಿಗೆ ಅಂತ ಅಂದ್ಬಿಟ್ಟು ನಾನು ಬಿಟ್ಬಿಟ್ಟು ಬಂದೆ ಕೆಳಗೆ. ಇವಾಗ ಫಸ್ಟು ಬೇಗ ಕೆಲಸ ಮಾಡ್ಕೋಬೇಕು. ನನ್ನ ಮಗಂಗೂ ತಿಂಡಿ ತಿನ್ನಿಸಿದ್ದೀನಿ, ತಿಂಡಿ ತಿನ್ನಿಸ್ದೆ, ತಿನ್ನಿಸ್ಬಿಟ್ಟು ಅವನು ಕುತ್ಕೊಂಡಿದ್ದಾನೆ. ಎಲ್ಲ ಎತ್ತಿಕ್ಕಿದ್ದೀನಿ, ಇಲ್ಲೇ ಮನ್ಕೊಂಬಿಟ್ಟಿದ್ವಿ ನೈಟು. ಅವ್ರ ಅಜ್ಜಿ ಪಕ್ಕನೇ ಮನ್ಕೋಬೇಕು ಅದಕ್ಕೆ ಸರಿ ಅಂತ ಇಲ್ಲೇ ಕೆಳಗೆ ಮನ್ಕೊಂಡಿದ್ವಿ ಚಾಪೆ ಹಾಕ್ಕೊಂಡು. ಬೆಡ್ಶೀಟೆಲ್ಲ ಮಡ್ಚಿಕ್ಕೈತೆ ಅವ್ರ ಅಜ್ಜಿ. ಸರಿ ಅಂತ ನಾನು ಬಟ್ಟೆ ಎಲ್ಲ ನೈಟ್ ಎಲ್ಲ ಮಡ್ಚಿಟ್ಕೊಂಡಿದ್ದೆ, ಎಲ್ಲ ಎತ್ತಿಕ್ಬೇಕು, ಮನೆಲ್ಲ ಒರೆಸ್ಕೋಬೇಕು.
ಎಲ್ಲ ಫಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಕ್ಲೀನಾಗಿ ಫಸ್ಟೆಲ್ಲ ಮನೆ ಒರೆಸ್ಬಿಟ್ರೆ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಿದ್ದು ಅವನು ಒಣಗಾಕಬೇಕು. ಪಾತ್ರೆ ಎಲ್ಲ ತೊಳೆದ್ಬಿಟ್ಟೆ, ಇನ್ನೊಂದು ನಾಲ್ಕಿತ್ತು ಅಷ್ಟೇ. ನಾನು ದೋಸೆ ದೋಸೆ ಮಾಡಿದ್ದೆ, ದೋಸೆ ಹಿಟ್ಟು ಸ್ವಲ್ಪ ಇತ್ತು ಅಂದ್ಬಿಟ್ಟು ದೋಸೆ ಮಾಡ್ಕೊಂಡು ಆಲೂಗಡ್ಡೆ ಪಲ್ಯ ಮಾಡಿದೆ. ಹಂಗೆ ಸ್ವಲ್ಪ ಮಟನ್ ಮಾಡಿದ್ದೆ, ಮಟನ್ ಸಾಂಬಾರು ಇತ್ತು, ಅದಕ್ಕೆ ಸ್ವಲ್ಪ ರೊಟ್ಟಿನೂ ಹಾಕ್ಕೊಂಡಿದ್ದೆ. ಒಂದು ಎರಡು ರೊಟ್ಟಿ ಅಕ್ಕಿ ರೊಟ್ಟಿ ಹಾಕ್ಕೊಂಡೆ. ಅಮ್ಮಂಗೆ ರೊಟ್ಟಿ ಹಾಕ್ಬಿಟ್ಟು ಅಮ್ಮಂಗೆಲ್ಲ ನೀರು ಕೊಟ್ಟೆ, ಕುಡಿದ್ಬಿಟ್ಟು. ನಾವು ಅಮ್ಮ ನೀರು ಕುಡಿಯೋದಿಲ್ಲ, ಅಲ್ಲೇ ಬಸ್ಸಲ್ಲಿ ಕುತ್ಕೋಬೇಕಾಗತ್ತೆ ಅಂದ್ಬಿಟ್ಟು ನೀರು ಕುಡಿಯೋದಿಲ್ಲ ಏನಿಲ್ಲ. ಅದಕ್ಕೋಸ್ಕರ ಇಲ್ಲೇ ಎಲ್ಲ ಕ್ಲೀನಾಗಿ ಕುಡಿಸ್ಬಿಟ್ಟು ಎಲ್ಲ ತಿನ್ನಿಸ್ಬಿಟ್ಟು ಕಲಿಸಿದ್ದೀನಿ. ಅದಕ್ಕೆ ಬರ್ತೀನಿ ಬಿಡು, ಇನ್ನೊಂದ್ಸಲ ಇನ್ನೊಂದ್ಸಲ ನಮ್ಮ ಅಮ್ಮ ಇನ್ನು ಬರೋದಿಲ್ಲ, ಮತ್ತೆ ಇನ್ನೇ ಬರೋಕ್ಕೆ ಹೋಗೋದಿಲ್ಲ. ಸರಿ, ಇವಾಗ ಫಸ್ಟ್ ಕೆಲಸ ಎಲ್ಲ ಮಾಡ್ಕೊಂಬಿಡ್ತೀನಿ, ಆಮೇಲೆ ಸಿಗ್ತೀನಿ, ಓಕೆನಾ? ನೋಡಿ, ಅಮ್ಮ ಹೂವು ಕಟ್ಕೊಟ್ಟಿದ್ರಲ್ಲ, ಅದನ್ನು ನಾನು ಮುಡ್ಕೊಂಡಿದ್ದೀನಿ. ದೇವ್ರಿಗೆ ಒಂಚೂರು ಇಟ್ಟಿದ್ದೀನಿ, ನಾನೊಂಚೂರು ಮುಡ್ಕೊಂಡಿದ್ದೀನಿ. ಅಯ್ಯೋ, ಬೆಳಗ್ಗೆ ಯಾಕೋ ಫುಲ್ಲು ಸುಸ್ತಾಗೋಯ್ತು, ಕೆಲಸನ ಮಾಡಿ ಟೈಮ್ ಆಗೋಗ್ಬಿಡ್ತು, ದೀಪ ಹಚ್ಚೋಕ್ಕಾಗಲಿಲ್ಲ. ಅದಕ್ಕೆ ಸರಿ ಅಂದ್ಬಿಟ್ಟು ಇವಾಗ ದೀಪ ಹಚ್ಚೋಣ ಅಂದ್ಬಿಟ್ಟು ಮುಖ ತೊಳ್ಕೊಂಡು ಅವಳಿಗೆ ಅಮ್ಮನೂ ಬಂದಿದ್ಲು, ಅವಳಿಗೂ ಸ್ನಾನ ಮಾಡಿಸ್ದೆ. ಬೆಳಗ್ಗೆ ಸಾಕಾಗಿಲ್ಲ, ಅದಕ್ಕೆ ಇವಾಗ ಮಾಡಿಸಿದ್ದೀನಿ. ದೀಪ ಹಚ್ಚೋಣ ಅಂತ ಇವಾಗ ಹಚ್ತಾ ಇದ್ದೀನಿ. ಚೆನ್ನಾಗಿ ಕಾಣ್ತಿದೆ. ಯಾರಿಗೆಲ್ಲ ಇಷ್ಟ ಹೇಳಿ ಮಲ್ಲಿಗೆ ಹೂವು? ನನಗೆ ಮಾತ್ರ ತುಂಬ ಇಷ್ಟ. ಅದು ಏರ್ ಫಾಲ್ ಆಗಿ ಆಗಿ ಕೂದಲ ಪೂಟಾಣಿಗಾಗೋಗಿದೆ, ಮೋಟ ಆಗೋಗೈತೆ. ಅದಕ್ಕೆ ಇವಾಗ ಬೇಗ ದೀಪ ಹಚ್ಬಿಡ್ತೀನಿ. ದೀಪ ಹಚ್ತೀನಿ, ಟೈಮ್ ಆಗೋಯ್ತು, ಐದು ಗಂಟೆ ಆಯಿತು. ಅದಕ್ಕೆ ನಾ ಅವಳು ಬಂದ್ಲಲ್ಲ, ಸ್ನಾನ ಮಾಡಿಸ್ಬಿಟ್ಟೆ. ನನ್ನ ಮಗ ನೋಡಿ T V T V ನೋಡ್ತಾ ಇದ್ದಾನೆ.
It had not rained in the forest for a long time. The situation became so bad that even the hunter and the prey were drinking water.
T V ನೋಡ್ತೀನಿ, ನಾನು ಸರಿ ದೀಪ ಹಚ್ಬಿಡ್ತೀನಿ ಇವಾಗ.
God has given her this joy. How can we let her be sad?
ಎಲ್ಲ ಆಯಿತು, ದೀಪ ಎಲ್ಲ ಹಚ್ಚಾಯ್ತು. ಅದಕ್ಕೆ ಸರಿ ಕೆಳಗಡೆ ವಾಕ್ ಮಾಡೋಕ್ಕೆ ಹೋಗೋಣ, ಅಮ್ಮು ನೀನು ಸೈಕಲ್ ಹೊಡಿ, ನಾನು ವಾಕ್ ಮಾಡ್ತೀನಿ ಅಂತ ಅಂದ್ಕೊಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ನೋಡಿ, ಅವಳಿಗೂ ಸ್ನಾನ ಎಲ್ಲ ಮಾಡಿಸಿ ತಲೆಗೆ. ಅದು ಬೆಳಗ್ಗೆ ಹೊತ್ತು ಮಾಡ್ಸೋಕ್ಕಾಗೋದಿಲ್ಲ, ಇದು ಚಳಿ ಬೇರೆ ಅಲ್ವಾ, ಅದಕ್ಕೋಸ್ಕರ ನಾನು ಇವಾಗ ಮಾಡಿಸ್ದೆ. ನೋಡಿ, ಕೀ ತಗೊಂಡೆ ಸೈಕಲ್ದು. ಮಳೆ ಬಂದ ಮತ್ತೆ ತೊಳ್ಕೊಳತ್ತೆ.
ಅಲ್ಲಿ ಅದು
ಒಡ್ಸ್ಕೋ ಕೈಯಲ್ಲಿ, ಮಣ್ಣಾಗೈತಾ?
ಅಮ್ಮ ಕ್ಯಾಟ್ ತಗೊಂಡು ಅದ್ರ ಮೇಲೆ ಬಿಟ್ಟಿತ್ತು. ಅದು ಚಿಕ್ಕದಲ್ವಾ, ಇಳಿಯಕ್ಕಾಗಲ್ಲ ಅಂತ ಮತ್ತೆ ಕೆಳಗ್ ಬಿಟ್ಟು.
ಓಡ್ಸೋಣ.
ದೊಡ್ಡ ದೊಡ್ಡದಾದ್ರೆ ಇದು ಮೇಲೆ ಹೋಗ್ಬೋದು, ದೊಡ್ಡ
ಇದು
ಏನೂ ಆಗಿಲ್ಲ, ಕುತ್ಕೋ ಅಮ್ಮು.
ಜಾಸ್ತಿ ಬ್ಲ್ಯಾಕ್ ಇತ್ತು, ವೈಟ್ ಇತ್ತು.
ಅದು ನಾವು ಸೈಕಲ್ ಹೊಡಿತಿದ್ದೆ, ಅದು ನಾವು ಹಿಂದ್ಗಡೆ ಬರೋದು ಮತ್ತೆ ಅದು ನಾವು ಮನೆಗೆ ಅಮ್ಮನ್ ಕೇಳು, ನಾವು ಮನೆಗೆ ಹೋಗ್ತಾ ಇರುವಾಗ ಬರುತ್ತೆ. ನಮ್ಮ ಹಿಂದೆನೇ ಬರ್ತಿತ್ತು.
ಮನೇಲಿ ಇದ್ದು ಇದ್ದು ಒಂಥರ ಫೀಲ್ ಆಗ್ತಿರುತ್ತೆ, ಗಾಳಿ ಒಂಥರ ವಾಕ್ ಮಾಡ್ದಂಗೆ ಆಗುತ್ತೆ ಅಂದ್ಕೊಂಬಿಟ್ಟು ಅವಳು ಸೈಕಲ್ ಹೊಡಿತಾ ಇದ್ದಾಳೆ. ನಾನು ಇಸ್ಕೊಂಡು ಹೊಡಿತೀನಿ ಒಂದೊಂದು ರೌಂಡು. ನನಗೂ ಅದು ಬ್ಯಾ ಇದು ಕಲಿತಾ ಇರಲಿಲ್ಲ, ಬ್ಯಾಲೆನ್ಸ್ ತಪ್ಪಿತ್ತು. ಇವಾಗ ಕಲ್ತ್ಕೊಬಿಟ್ಟಿದ್ದೀನಿ ಫುಲ್ಲು. ಜೋರಾಗಿ ಹೊಡ್ಕೊಂಡು ಹೋಗ್ತಾ ಇರ್ತೀನಿ, ಒಂದು ಎರಡು ಮೂರು ರೌಂಡ್ ಹೊಡಿತೀನಿ, ಏನಾಗಲ್ಲ, ಒಂಥರ ಆ್ಯಕ್ಟಿವಿಟಿ ಥರ ಆಗುತ್ತೆ ಅಂತ, ಆ್ಯಕ್ಟಿವ್ ಆಗುತ್ತೆ ನನ್ನ ಬಾಡಿಗೂ ಅಂತ ಅಂದ್ಬಿಟ್ಟು. ಆಟ ಆಡ್ಸ್ಕೊಂಡು ಕರ್ಕೊಂಡು ಮೇಲ್ಗಡೆ ಬಂದೆ. ಸರಿ, ನಮ್ಮ ಮನೆಯವರು ಸ್ನ್ಯಾಕ್ಸ್ ತಿನ್ಸೋಕೆ ಅದು ತಿನ್ಕೊಬರಕ್ಕೆ ಹೋಗೋಣ ಪಾನಿಪುರಿ ಅಂತಂದರು. ನನ್ನ ಮಗಳು ತುಂಬ ದಿವಸದಿಂದ ಕೇಳ್ತಾಯಿದ್ಲು, ಅವ್ರ ಅಪ್ಪ ಅದಕ್ಕೆ ಸರಿ ಇವಾಗ ಹೋಗೋಣ ಅಂತಂದರೆ ಸರಿ ಬಿಟ್ಟು ಪಾನಿಪುರಿ ತಿನ್ನೋಕೆ ಅಂದ್ಬಿಟ್ಟು ಕರ್ಕೊಂಬಿಟ್ಟು ಬಂದ್ವಿ. ಅವಳಿಗಿಷ್ಟ ಪಾನಿಪುರಿ, ದಹಿಪುರಿ ತೊಗೊಂಡ್ವಿ ನಾವು, ಪಾನಿಪುರಿ ತೊಗೊಂಡ್ವಿ. ಮತ್ತು ಬೋಟಿ ಅಂತೆ ಅದು ಅಂತೆ ಇದಂತೆ ಅದು ತಿನ್ಕೊಂಡ್ವಿ ಚೂರು ಚೂರು, ಅಷ್ಟೊಂದೇನಿಲ್ಲ, ಸೊ ಸ್ವಲ್ಪ ಲೈಟಾಗಿ ತಿನ್ಕೊಂಡು ನೈಟ್ ಮ ಇವಾಗ ತಾನೇ ಊಟ ಮಾಡಿದ್ಲವಳು ಬಂದ್ಬಿಟ್ಟು ಮೊಸರನ್ನ ಇಕ್ಕೊಡು ಮಮ್ಮಿ ಅಂದಕ್ಕೆ ಅವಳಿಗೆ ಮೊಟ್ಟೆ ಮಾಡಿಕೊಟ್ಟಿದ್ನಲ್ಲ, ಅದಕ್ಕೇ ಸರಿ ಅಂದ್ಬಿಟ್ಟು ತಿಂದ್ಲು ಇವಾಗ ತಾನೇ. ಅದಕ್ಕೇ ಸ್ವಲ್ಪ ಸಾಕು ಮಮ್ಮಿ ನನಗೆ ಅಂತ ಅವಳು ದಹಿಪುರಿ ತಿಂದು ನಾ ಜೊತೆಗೆ ಇಬ್ಬರು ಶೇರ್ ಮಾಡ್ಕೊಂಡು ಶೇರ್ ಮಾಡ್ಕೊಂಡು ತಿಂದ್ವಿ. ತಿಂದ್ಬಿಟ್ಟು ಇವಾಗ ಮನೆಗೆ ಹೋಗೋಣ ಅಂದ್ಬಿಟ್ಟು ಇವಾಗ ಹೋಗ್ತಾಯಿದ್ವಿ ಮನೆಗೆ. ಎಷ್ಟು ಕ್ಲೈಮೇಟು ಒಂಥರ ಮಳೆ ಬರೋ ಥರನೇ ಫುಲ್ಲು ಮೋಡಾಗಿತ್ತು. ಸರಿ ಆಯ್ತು, ಈರುಳ್ಳಿನೂ ಇರಲಿಲ್ಲ ಮತ್ತು ಟೊಮೊಟೊನೂ ಇರಲಿಲ್ಲ. ಸರಿ ಒಂದು ನಾಲ್ಕು ತರಕಾರಿ ತಗೊಂಡು ಹೋಗ್ಬಿಡೋಣ, ಮತ್ತು ನಾ ಶನಿವಾರ ಭಾನುವಾರ ನಾನ್ ವೆಜ್ ಮಾಡಿದ್ರೆ ಭಾನುವಾರ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂದರೆ ಇದು ನೋಡಿದೆ ಬಟರ್ ಫ್ರೂಟ್ ಅದು ಹಣ್ಣಾಗಿರಲಿಲ್ಲ. ಸರಿ ಎಲ್ಲ ಬೇರೆ ಕಡೆ ಎಲ್ಲ ಹಣ್ಣಾಗಿರೋ ತಗೊಂಡ್ರೆ ಆಗುತ್ತೆ ಅಂದ್ಕೊಂಡೆ. ಸೌತೆಕಾಯಿ ಎಲ್ಲ ಬೇಕು ಸ್ವಲ್ಪ ಜಾಸ್ತಿ, ಇದು ಸೌತೆಕಾಯಿ ಬಾಕ್ಸಿಗೆಲ್ಲ ಹಾಕ್ಬೇಕಲ್ಲ. ಬೀನ್ಸ್ ತರಕಾರಿ ಪಲಾವ್ ಮಾಡಿದ್ರೆ ಆಗುತ್ತೆ ಅಂತ ಬೀನ್ಸು, ಸ್ವಲ್ಪ ಟೊಮೊಟೊ ಹಣ್ಣು, ಈರುಳ್ಳಿ ಯಾಕೋ ಇದು ಒಂಥರ ಹಸಿ ಹಸಿತ್ತು ಬೇಡ ಬಿಡು, ಅಲ್ಲೆಲ್ಲರ ಅಂಗಡಿ ಹತ್ರ ಇರುತ್ತಲ್ಲ ಆವಾಗ ತಗೊಂಡ್ರೆ ಆಗುತ್ತೆ. ಇವಾಗೇನು ಮೂರು ಕೆ ಜಿ ನೂರು ರೂಪಾಯಿ ಅಂತ ಹಾಕಿರ್ತಾರೆ, ಅದಕ್ಕೆ ಸರಿ ಅಂದ್ಬಿಟ್ಟು ನನ್ನ ಮಗಳಿಗೆ ಇದಿಷ್ಟ. ಪನ್ನೀರ್ ತೊಗೊಂಡು ಬಟರ್ ತೊಗೊಂಡೆ, ಸ್ವಲ್ಪ ಬೀಟ್ರೋಟು ಬೀಟ್ರೋಟ್ ತೊಗೊಂಡೆ, ಕ್ಯಾರೆಟ್ ಎಲ್ಲ ಮನೇಲಿತ್ತು, ಮೂಲಂಗಿ ತೊಗೊಂಡು ನಾಲ್ಕು ತೊಗೊಂಡೆ ಅಷ್ಟೇ, ಕೊತ್ತಂಬರಿ ಸೊಪ್ಪು ತೊಗೊಂಡು ಇವಾಗ ಮನೆಗೆ ಬಂದೆ. ನೋಡಿ ನನ್ನ ಮಗ ಏನಂತ ಕೇಳ್ತಾನೆ, ಇಷ್ಟದಕ್ಕ ಬಂದೆ ಮಮ್ಮಿ ಅಂತ, ಕಳ್ದು ಗಿಳ್ದು ಹೋಗ್ಬಿಟ್ಟಿದ್ದೀನಿ ಅಂತ. ನೋಡಿ ಜಾಸ್ತಿ ತಗೊಬರಲಿಲ್ಲ, ಸ್ವಲ್ಪ ತಂದಿದ್ದೀನಿ ಸುಮ್ಮನೆ, ಆಮೇಲೆ ತಂದ್ಬಿಟ್ಟು ವೇಸ್ಟ್ ಆಗುತ್ತೆ ಅಂತ. ಸರಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Thank you, bye.